ರಾಷ್ಟ್ರೀಯ ರಸ್ತೆ ಹೆದ್ದಾರಿ ಇಲಾಖೆಯಿಂದ ಶ್ರೀಗಂಧ ಬೆಳೆಗಾರನಿಗೆ ಅನ್ಯಾಯ, ಸೂಕ್ತ ಪರಿಹಾರಕ್ಕೆ ಒತ್ತಾಯಿಸಿ ತರೀಕೆರೆವರೆಗೆ ಗಂಧದ ಗುಡಿ ಜಾಥಾ. ತರೀಕೆರೆಯ ಶ್ರೀಗಂಧ ಬೆಳೆ ರೈತನ ಭೂಮಿ ವಶದಲ್ಲಿ ರಾಷ್ಟ್ರೀಯ ರಸ್ತೆ ಹೆದ್ದಾರಿ ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿರುವ ಮೋಸವನ್ನು ಪ್ರತಿಭಟಿಸಿ ರೈತ ಮುಖಂಡ ವಿಶ್ವಕುಮಾರ್, ವಿವಿಧ ಕನ್ನಡ ಪರ ಸಂಘಟನೆ ಪದಾಧಿಕಾರಿಗಳು ನಾಗಸಂದ್ರದಲ್ಲಿರುವ ಹೆದ್ದಾರಿ ಕಚೇರಿಯ ಮುಂಭಾಗದಿಂದ ಶ್ರೀಗಂಧ ಮಹತ್ವ ಸಾರುವ ವಾಹನದೊಂದಿಗೆ ಜಾಥಾ ನಡೆಸಿದರು. ಈ ವೇಳೆ ಮಾತನಾಡಿದ ವಿಶ್ವಕುಮಾರ್, ರಾಜ್ಯದಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ಶ್ರೀಗಂಧ ಬೆಳೆದ ತಮಗೆ ಅರಣ್ಯ ಇಲಾಖೆ, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ರಸ್ತೆ ನಿರ್ಮಾಣಕ್ಕೆ ಭೂಮಿ ವಶದ ವಿಚಾರದಲ್ಲಿ ಅನ್ಯಾಯವಾಗಿದೆ. ತಾವೇ ನಿಗದಿಪಡಿಸಿದ ಅರವತ್ತೆರಡು ಕೋಟಿ ರೂಪಾಯಿ ಪರಿಹಾರದಲ್ಲಿ ಭಾರೀ ಪ್ರಮಾಣದ ಲಂಚ ಕೇಳುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಪ್ರಸ್ತುತ ಉಚಿತವಾಗಿ ನಮ್ಮ ಭೂಮಿ ಬಿಟ್ಟು ಬಿಟ್ಟು
ಬೋಲೋ ಭಾರತ್ ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ ಬೋಲೋ ಭಾರತ್ ಮಾತಾ ಕೆ. ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘಕ್ಕೆ, ಕನ್ನಡ ಪರ ಕನ್ನಡ ಕನ್ನಡ ಸೇನೆ ಸಂಘಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ಏನು ನಮ್ಮ ಬೆಂಬಲಕ್ಕೆ ನಿಂತಂತ ಎಲ್ಲ ಸಂಘ ಸಂಸ್ಥೆಗಳು, ಲಾರಿ ಮಾಲೀಕರ ಸಂಘ, ಆಟೋ ಚಾಲಕರ ಸಂಘ, ವಿವಿಧ ಸಂಘಟನೆಗಳು, ದಲಿತ ಸಂಘರ್ಷ ಸಂಘ, ಎಲ್ಲ ಸಂಘಗಳಿಗೆ ಜಯವಾಗಲಿ. ಚಾಲನೆ ಕೊಡಬೇಕು ಅಂತೇಳಿ ಆ ಬಂದಂತ ಸಂದರ್ಭದಲ್ಲಿ ನಮ್ಮ ಏನು ಸರ್ಕಾರ ಅದನ್ನ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಹತೋಟಿ ಮಾಡಿ ನಮ್ಮನ್ನೆಲ್ಲ ಕಟ್ಟಾಕ್ತು. ಸೊ ಅಂಥದನ್ನ ಆಯ್ತು, ಇವತ್ತಿಗೆ ಸ್ಟಾಪ್ ಮಾಡ್ಬಿಡಿ, ಇವತ್ತಿಗೆ ಇಪ್ಪತ್ತೇಳು ಪ್ರಧಾನಿ ಹತ್ರ ಹೋಗ್ಬೇಕು ಅಂತ ಹೊರಟಿದ್ದೀರಾ, ಬೇಡ ಅಲ್ಲಿಗೆ ಹೋಗ್ಬೇಡಿ, ಅವ್ರ ನ್ಯಾಷನಲ್ ಹೈವೇ ಕಚೇರಿ ಮುಂದ್ಗಡೆಯಿಂದ ನೀವು ರಥ ಸ್ಟಾರ್ಟ್ ಮಾಡಿ, ಅದ್ರ ಪ್ರತಿನಿಧಿಯಾಗಿ ನಾವು ಅವ್ರನ್ನ ಕಳಿಸ್ತೀವಿ ಅಂತೇಳಿ ನಮ್ಮ ಅಜಯ್ ಅಣ್ಣ ಅವ್ರನ್ನ ಕಳಿಸಿದ್ದಾರೆ. ರೈತ ಸಂಘದ ಪ್ರತಿನಿಧಿಯಾಗಿ, ಕನ್ನಡ ಪರ ಪ್ರತಿನಿಧಿಯಾಗಿ, ಕರ್ನಾಟಕದ ಎಲ್ಲ ಜನತೆಯ ಪ್ರತಿನಿಧಿಯಾಗಿ ಕನ್ನಡ ಸೇನೆಯವರಿದ್ದಾರೆ. ಇವ್ರ ಮೂಲಕ ಈ ಚಾಲನೆ ಕೊಟ್ಟು ನಾವೇ ಹೋಗಿ ನಮ್ಮ ತರೀಕೆರೆಗೆ ನಮ್ಮ ಸಾಣೆಹಳ್ಳಿ ಮಠದ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ಅಲ್ಲಿಂದ ಮುಂದೆ ಹೋಗಿ ನಮ್ಮ ತರೀಕೆರೆಗೆ ಹೋಗಿ ಇದನ್ನ ರಥಯಾತ್ರೆ ಕ್ಲೋಸ್ ಮಾಡ್ತೀವಿ. ಅವ್ರ ಶವಗಳನ್ನ ಮಾತ್ರ ಅಲ್ಲಿ ಇಟ್ಕೊಂಡಿರ್ತೀವಿ. ಯಾವ್ದು ಶವ ಅಣುಕು ಶವಯಾತ್ರೆ ಏನಿದೆ ಅದನ್ನ ಇಟ್ಕೊಂಡಿರ್ತೀವಿ. ಎಲ್ಲರೂ ಬಂದು ಅದನ್ನ ನಮ್ಮ ನಮ್ಮ ಜಾಗಕ್ಕೆ ಬಂದು ನಮಗೆ ಬಗೆಹರಿಸ್ಕೊಟ್ಮೇಲೆ ಅಲ್ಲಿವರೆಗೂ ನಾವು ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ. Thank you, ನಮಸ್ಕಾರ.
ಒಂಬತ್ತು ವರ್ಷಗಳಿಂದ ಕೂಡ ಶ್ರೀಗಂಧದ ಬಗ್ಗೆ ನಾವು ಧ್ವನಿ ಎತ್ತನೇ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ವಿಶ್ವಕುಮಾರ್ ಅವರು ಪ್ರತಿನಿತ್ಯ ಅವ್ರೇನು ಇದು ಮಾಡೋ ಕೆಲಸ ಇಲ್ಲ ಅಂತಲ್ಲ, ರೈತರಿಗೆ ಆಗ್ತಾ ಇರೋ ಅನ್ಯಾಯನ ಇಲ್ಲಿ ಎತ್ತಿ ಹಿಡಿಯುವಂಥ ಕೆಲಸ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು ಇದನ್ನ ಕೂಡಲೇ ಬಗೆಹರಿಸುವಂಥ ಕೆಲಸ ಆಗಬೇಕು. ಯಾಕೆಂದ್ರೆ ಇವತ್ತು ನಾವು ಇಲ್ಲಿಂದ ಶ್ರೀಗಂಧಕ್ಕೆ ನಮ್ಮ ಅಸ್ಮಿತೆ, ಅದಕ್ಕೆ ಏನಾದರೂ ನ್ಯಾಯ ಸಿಗದೆ ಹೋದ್ರೆ ಗಲ್ಲಿ ಗಲ್ಲಿಲಿ ಹೋರಾಟ ಮಾಡುವಂಥ ಕೆಲಸ ಆಗುತ್ತೆ. ಯಾಕೆಂದ್ರೆ ಸತ್ತೋದ್ಮೇಲೆ ಸರ್ಕಾರ ಲಕ್ಷಾಂತರ ರೂಪಾಯಿ, ಇವತ್ತು ನೋಡಿದ್ರೆ ಮೊನ್ನೆ ಕೂಡ ನಲ್ವತ್ತು ಲಕ್ಷ ಕೊಡ್ತೀವಿ, ಐವತ್ತು ಲಕ್ಷ, ಸತ್ತೋದ್ಮೇಲೆ ಎಷ್ಟು ಲಕ್ಷ ಕೊಟ್ರೆ ಏನಂತೆ, ಬದುಕಿರೋ ಅಂಥ ರೈತರಿಗೆ ಏನ್ ಕೊಡ್ಬೇಕು ಅದು ಕಾನೂನುಬದ್ಧವಾಗಿ ಕೊಟ್ರೆ ಸಾಕು ನಮಗೆ. ನಾವು ಕೇಳ್ತಾ ಇರೋ ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ. ನಮ್ ನಾವು ಬೆಳೆದಿರೋಂಥ ಬೆಳೆಗೆ ನಮ್ಮ ಕರೆಯ ಕರೆಕ್ಟ್ ಆದ ಒಂದು ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಬೆಲೆ ಕೊಡ್ಲಿಲ್ದಂಗೆ ಫೋರ್ ಟ್ವೆಂಟಿ ಅಂತ ಒಂದು ನಿಗದಿಪಡಿಸ್ತಾರೆ ಅಂತಂದ್ರೆ ಇದು ಫೋರ್ ಟ್ವೆಂಟಿ ಶ್ರೀಗಂಧಕ್ಕಲ್ಲ, ಯಾರು ನಿಗದಿಪಡಿಸಿದಾರೋ ಅವರು ಫೋರ್ ಟ್ವೆಂಟಿ ಇರೋ ಲೆಕ್ಕ ಹೇಳ್ಬೇಕು ಅಂತಂದ್ರೆ. ಯಾಕೆಂದ್ರೆ ಆ ಒಂದು ಫೋರ್ ಟ್ವೆಂಟಿ ಅನ್ನೋ ನಂಬರು ಒಂದು ಕಾಲದಲ್ಲಿ ಅದನ್ನ ಯಾರಾದ್ರೂ ಆಡು ಭಾಷೆಯಲ್ಲಿ ಹೇಳ್ತಾ ಇದ್ರು, ನೀನು ಫೋರ್ ಟ್ವೆಂಟಿ ಅಂತ ಹೇಳ್ಬಿಟ್ಟು. ಆ ಒಂದು ಇದನ್ನ ಶ್ರೀಗಂಧಕ್ಕೆ ಒಂದು ಆ ನಂಬರ್ ಕೊಟ್ಟಿದ್ದಾರಲ್ಲ ನಾನ್ನೂರ ಇಪ್ಪತ್ತು ಅನ್ನೋದು, ಅದು ಅವ್ರಿಗೆ ನಾಚಿಕೆ ಆಗ್ಬೇಕು. ಕೂಡಲೇ ಇದನ್ನ ಎಚ್ಚೆತ್ಕೊಂಡು ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಕೂಡಲೇ ನ್ಯಾಯ ಸಿಗ ಸಿಗ್ಬೇಕು. ನ್ಯಾಯ ಸಿಗದೆ ಹೋದ್ರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಲೆಗೆ ವೈಜ್ಞಾನಿಕ ಬೆಲೆ, ಎಂ ಎಸ್ ಪಿ ಅಲ್ಲ. ಈಗ ಡೆಲ್ಲಿಲಿ ಎಂ ಎಸ್ ಪಿ ಕೇಳಿದ್ರೆ ನಾವು ಎಂ ಎಸ್ ವೈಜ್ಞಾನಿಕ ಬೆಲೆ, ನೀವು ಎಕ್ಸ್ಪರ್ಟ್ಸನ್ನು ಕರೆಸಿ ಅದಕ್ಕೊಂದು ಬೆಲೆ ನಿಗದಿ ಮಾಡಿ ಅಂತ. ಈಗ ಒಂದು ಚಪ್ಪಲಿ ತಗೊಂಡ್ರೆ ಅದಕ್ಕೊಂದು ರೇಟ್ ಇರುತ್ತೆ. ಈಗ ಒಂಬತ್ತು ವರ್ಷದ ಗಂಧದ ಗಿಡಕ್ಕೆ ಅವನು ನಾನೂರ ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡ್ತಾನೆ ಅಂದರೆ ಅವನು I F S officer ಅಂತ ಕರೆಯೋದಕ್ಕೆ ನಾಚಿಕೆ ಆಗ್ಬೇಕು, ಅವನೇ ಫೋರ್ ಟ್ವೆಂಟಿ. ಈ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ವಿಶ್ವಕುಮಾರ್ ಅವ್ರ ಜೊತೆ ನಮ್ಮ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರ ಜೊತೆ ಇರುತ್ತೆ. ಜೊತೆಗೆ ನೆಲ, ಜಲ, ಭಾಷಾ ಹೋರಾಟಗಾರರಾದಂಥ ಎಲ್ಲ ಸಂಘಟನಾ ಹೋರಾಟಗಾರರು ನಮ್ಮ ಜೊತೆ ಈ ರೈತರ ಪರವಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಇನ್ನೂ ತೀವ್ರಗೊಳಿಸ್ತೀವಿ. ಅವ್ರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ನನ್ನ ಮಾತು.